ಹಂಗಲ್ಲವ ಈಗ ನಾವೊಂದು ಹಾಡ್ತೀನಿ ಟ್ಯೂನು ಚೇಂಜಮ್ಮ ತೋರಿಸಲ ಮುಂಗಲಿ ಮಾರಾಕಿ ವಿಜಪುರ ಲಕ್ಷ್ಮಿ ಎಂತಿ ಮೋರ ಪಟೋಡಿ ನಗ ಮುಘಲ ತೋರಿಸಲ ಮುಂಗಲಿ ಮಾರಾಕಿ ವಿಜಪುರ ಲಕ್ಷ್ಮಿ ಎಂಥಿ ವಿಜಪುರ ಲಕ್ಷ್ಮಿ ಎಂತಿ ಮೂರ್ರಗ ಿ ನಗರ ಬಟ್ಟಿ ನಗ ಮೊಗಲ ಮುಗಲಿ ಮಾರಾಕಿ ವಿಜಪುರ ಲಕ್ಷ್ಮಿ ಅಂತಾಕಿ ವಿಜಪುರ ಲಕ್ಷ್ಮಿ ಅಂತಾಕಿ ಈಗ ಅನ್ನದ ಸ್ಥಾನ ಯಾರ್ಯಾರ ಅಮ್ಮ ಅಪ್ಪ ನ ಕೈಯಾಗ ಚಿಕ್ಕರ ಓಡಾಡಿ ಹುಡುಗಿರು ಅಮ್ಮ ಅಪ್ಪನ ಕೈಯಾಗ ಚಿಕ್ಕರ ಓಡಾಡಿ ಹೋಗುತ್ತೀರು ಬೆಳ್ಳೆಯ ಗೈರು ರಸೀರು ಅಗಮಾನ ಹೇಳಿರು ಬೆಳ್ಳೆಯ ಒಂದು ಎರಡು ನಿಮಿಷ ರೆಸ್ಟ್ ಮಾಡ್ರಿ ಆ ಲಾಸ್ಟ್ ಲೈನ್ ಹೊಳ್ಳ್ಯಾಡ್ರಿ ಅಣ್ಣ ಒಂಚೂರು ಯಾಕೋ ಕಮ್ಮಿ ಮಾಡು ಲಾಸ್ಟ್ ಲೈನ್ ಅಷ್ಟ ಹೊಳ್ಳ್ಯಾಡ ಸತಿ ಹುಟ್ಟಿಗ್ಯಾರ ಹಿಡದು ಆಂಟಿಗೊಲತ್ತ ನಕ್ಕ ಮೇಂಟೇನ್ ಇನ್ನ ಬಿನ್ನ ಅದ ಹಾಂ ಹಾಂ ಹುಡಿಗ્યારಾ ಹಿಡದ್ದು ಆಂಟಿ ಕಲತನಕ ಮೈಂಟೇನ ಮಾಡತೀರೋ ಐ ಕಾಟ್ ಬಿಲೀವ್ ದಿಸ್ ಮಸಣಾ ಅವ್ ನಾನು ಏ ಅದೆ ಏನರ ಇಲ್ಲಿ ನಮ್ಮ ಹಾಟಿ ಹಾ ಅನ್ಸ್ಪೋರ್ ಹಾ ನಮ್ಮ ಹುಲಿಗಳು खेळಾತ ಹುಡಿಗ્યારಾ ಹಿಡದ್ದು ಆಂಟಿ ಕಲತನಕ ಮೈಂಟೇನ ಮಾಡತೀರೋ ಏ ಚಿಕಾವಾ ನೀವು ಲವ್ ಮಾಡಿದ ಹುಡುಗ್ಯಾರು ನಮ್ಮ ಗುಡು ನೀಯತ್ತಾಗಿದ್ರೆ ನಾವು ಯಾಕೆ ಆಂಟಿ ಲವ್ ಮಾಡ್ತಿದ್ದೀವಿ ಹೋ ದೋಸ್ತ ಬಾ ಬೆಳಗಾವಿ ಮಂದಿ ಹಿಡಿದು ಬಾಂಕ ಇವ್ರಿ ತಾಂಡಿಗೆದ್ರಿ ನತ್ತ ತಾಂಡಿಗೆದ್ರಿಗೆ ಇವ್ರಿಗೆ ಅಂಜಾಯ್ ಮಾತೆ ನೋಡಿದ್ರೆ ಬೆಳಗಾವಿನ ಕೊಟ್ಟಿಲ್ಲ ಇನ್ನ ನೆನ್ಪು ಬಿಡ್ತಾರೆ ಅವರು ಮೊದ್ಲು ಯಾರ ಬಿಜಾಪುರ ಹಿಡಿತೈತಿ ಅವೇ ನೀ ಬಿಜಾಪುರ ಮೊಟಗೋರ್ದ ಗುಮ್ತಾರ ಅವರು ಜೀವಕ ಜೀವ ನೀರು ಕೇಳ ಹಾ ಪನಕ ಕೊಡತಾರ ಹೌದನ ಮತ ಬೀರ್ ಕೇಳಿ ಮತ ಏ ನೀರು ಕೇಳ ಹಾ ಪನಕ ಬೆಳಗಾವಿ ಕೇಳಿದಿ ನಿನ್ನವನು ಸೇಳೆ ಬಿಡತಾರ ಯಾರ್ ಅಪ್ಪ ಒಂದೇನದಿ ಬೆಳಗಾವಿ ಅಲ್ಲ

ನೋರೆಗೈಯೆತ್ತla ಗ ಜಲ ಬಾಳಲ ಹ ಅದಕ್ಕೆ ಅಲ್ಲೆಲ್ಲಾ ಕಿಡಕಿ ಕುಂದರಿಸು ಅದೇ ಅದೇ ಹರಕೊಂಡಿದೆ ಹಾಕೋಂಗೆ ಅಲ್ಲ ನೀವೇ ಚಂದ ಹಾಕ್ತಿರ ಗೊತ್ತನ ಹೆಂದಕ ನಮ್ಮ ಪೊರೆಡ್ ಸರ್ ಒಂದಾಡ ಹಾಡಿದ್ರು ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ ಹಹಾ ಹೊಟ್ಟುನೋಡ ಸುಪ್ರಸಿದ್ಧ ಇಲಕಲದಡಿಸಿರಿ ಓಹೋ ಮೋಗ ಬಟ್ಟು ಕುಂಕುಮಟ್ಟು ಇಟ್ಟು ಮಾರಿ

ಬರೇ ನಮ್ಮ ರೈತನ ಬಿ ಕಿಮ್ಮತ್ ಕಿಮತ್ ಇಲ್ಲ ಸುಮ್ಮ ಪಿ ಎಂದ್ಕಲ್ ತಾಯಿ ಅಂದ್ರು ತಲೆ ತುಂಬಾ ಸರಾಗ ಹಾಕೊಂಡು ಹನಿಮ್ಯಾ ಕುಕುಮ ಹಚ್ಕೊಂಡು ಮೋಗ ಬಟ್ಟಿ ಇಟ್ಕೊಂಡು ಓಣಿ ಹಿಡದ್ ಬಂದ್ರ ಅಂದ್ರ ಎಪ್ಪತ್ತ್ ವರ್ಷದ ಮುದುಕೋದಿಂದ ಹಿಡ್ಕೊಂಡು ಹದಿನೆಂಟು ವರ್ಷದ ಹುಡುಗಣತನ ಸಾಧ್ವಿ ಬಂದ್ಲ ಅಂತ ಸೈಟ್ ಈಗ ನೀವ್ ಮಾಡೋ ಪ್ಯಾಶನಿಗೆ ನಮ್ಮನ್ ಮನ್ನಾಗೀಡ ಈ ಉಮೇಶ್ ಕಾಕನ್ ಅಂತ ಎಪ್ಪತ್ತು ವರ್ಷದ ಸತ್ಯಕ್ಕೆ ನೀವಿನ್ನೂ ಅಲ್ಲೇ ಇರ್ತೀರಿ ನೀವಿನ್ನೂ ಅಲ್ಲೇ ಇರ್ತೀರಿ ಅವ ಇಲ್ಲ ಅಟಾ ಕಾಕಾನಿಂದ हवा ಹಾ ಅನೆ ಗುಲಾಬಿಯ ಗಮನಷ್ಟು ದಯ ಅದ್ಯಾಕ ರಾಯ್ತ ನಾನು ಬಿಡ್ರಿ ಮಾವ ತಂದಿ ಹು ತಂದಿಲ್ಲ ಅವನ ಬಂದಾನ ಓಕೆ ಥ್ಯಾಂಕ್ ಯು ಧನ್ಯವಾದಗಳು ಅಂತ ಹೇಳ್ತಾ ಈಗ ಮತ್ತೊಂದು ಅದ್ಭುತವಾದ ನೃತ್ಯ ನಮ್ಮ ತಂಡದ ಇಷ್ಟ ಆಯ್ತಿಲ್ರಿ ಎಲ್ಲ ಬರ್ಲಿ ಜೋರ ಚಪ್ಪಾಳೆ ಥ್ಯಾಂಕ್ ಯು ಓಕೆ ಥ್ಯಾಂಕ್ ಯು ಬರ್ಲಿ ಒಂದು ಜೋರಾಗಿ ಚಪ್ಪಾಳೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರ ಹಾಗೂ